ಅತಿವೃಷ್ಟಿಯಿಂದ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮನೆ ಕುಸಿದು 59 ಲಕ್ಷಕ್ಕೂ ಅಧಿಕ ಹಾನಿಯಾಗಿದ್ದು, ಇಷ್ಟು ಪರಿಹಾರ ಹಣ ಇನ್ನೂ ಬಿಡುಗಡೆಯಾಗಿಲ್ಲ. ದಾಖಲೆ ಸಮೇತ ಬಿಡುಗಡೆ ಮಾಡಿದ್ದೇನೆ ಎನ್ನುವ ಮೂಲಕ ಉಸ್ತುವಾರಿ ಸಚಿವ ರಾಜಣ್ಣ ಅವರಿಗೆ ಮಾಜಿ ಸಚಿವ ಹೆಚ್.ಡಿ. ರೇವಣ್ಣ ತಿರುಗೇಟು ನೀಡಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನಾನು ನಿನ್ನೆ ಸುದ್ದಿಗೋಷ್ಠಿ ನಡೆಸಿ ಅತಿವೃಷ್ಟಿಯಿಂದ ಮನೆ ಕಳೆದುಕೊಂಡವರಿಗೆ ಪರಿಹಾರ ನೀಡಿಲ್ಲ ಎಂದಿದ್ದೆ. ಇದಕ್ಕೆ ಯಾರಿಗೂ ಕೊಟ್ಟಿಲ್ಲ ಎಂಬ ದಾಖಲೆ ಇದೆಯೇ ಎಂದು ಸಚಿವರು ಕೇಳಿದ್ದಾರೆ. ಈ ಸಂಬಂಧ ನನ್ನ ಬಳಿ ಪೂರಕ ದಾಖಲೆ ಇದೆ. ಶಾಂತಿಗ್ರಾಮ ಮತ್ತು ದುದ್ದ ಹೋಬಳಿಗೆ 23.40 ಲಕ್ಷ, ಹೊಳೆನರಸೀಪುರ ತಾಲೂಕಿಗೆ 36 ಲಕ್ಷ ಪರಿಹಾರ ಹಣ ಇನ್ನೂ ಬಿಡುಗಡೆಯಾಗಿಲ್ಲ. ಸಚಿವರಿಗೆ ದಾಖಲೆ ಸಮೇತ ನನ್ನ ಕ್ಷೇತ್ರದಲ್ಲಿ ಬರ ಪರಿಹಾರ ವಿತರಣೆಯಲ್ಲಿ ಆಗಿರುವ ಅನ್ಯಾಯದ ಬಗ್ಗೆ ಮಾಹಿತಿ ನೀಡಿದ್ದೇನೆ. ಈಗಲಾದರೂ ಬಾಕಿ ಇರುವ ಹಣ ಬಿಡುಗಡೆ ಮಾಡಲಿ. ಇದರ ಜೊತೆಗೆ ಹಾಸನ ತಾಲೂಕಿಗೆ 2.47 ಕೋಟಿ ನಷ್ಟದ ಹಣ ಬಿಡುಗಡೆಯಾಗಬೇಕು, ಅದನ್ನು ನೀಡಲಿ. ಬಡವರು, ರೈತರು ಮತ್ತು ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ನಾನು ಸುದ್ದಿಗೋಷ್ಠಿಯಲ್ಲಿ ಪರಿಹಾರದ ಹಣವನ್ನ ತಕ್ಷಣವೇ ಬಿಡುಗಡೆ ಮಾಡಬೇಕು ಮತ್ತು ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರು ಮತ್ತು ಉಪನ್ಯಾಸಕರ ಕೊರತೆ ಇದ್ದು ಇದನ್ನ ತಕ್ಷಣ ಭರ್ತಿ ಮಾಡಬೇಕು ಎಂದು ಹೇಳಿದ್ದೆ. ಇದಕ್ಕೆ ಸಾಕ್ಷಿ ಕೇಳಿರುವುದು ಬೇಸರ ತರಿಸಿದೆ. ಕೃಷಿ ಇಲಾಖೆಗೆ 36 ಲಕ್ಷ, ತೋಟಗಾರಿಕೆ ಇಲಾಖೆಗೆ 21.40 ಲಕ್ಷ ಬರ ಪರಿಹಾರದ ಹಣ ಬರಬೇಕಾಗಿದೆ. ಇದಕ್ಕಿಂತ ಬೇರೆ ಏನು ದಾಖಲೆ ಬೇಕು ಎಂದು ಟಾಂಗ್ ನೀಡಿದರು.
ಅತಿಥಿ ಶಿಕ್ಷಕರನ್ನಾರು ಆಗಲಿ, ಕಾಯಂ ಶಿಕ್ಷಕರನ್ನಾರು ಆಗಲಿ, ಮತ್ತು ಅಲ್ಲಿ ಕಸ ಗಿಸ ಗುಡಿಸ್ಕೋಬೇಕಲ್ಲಪ್ಪ, ಅವ್ರಿಗೆ ಪಾರ್ಟ್ ಟೈಮಲ್ಲಾರು ಕೊಡಬೇಕಲ್ಲಪ್ಪ, ಹಿಂದೆಲ್ಲ ಕೊಡಿಸ್ತಾ ಇದ್ದು. ಇವ್ಯಾವು ಇಲ್ಲ ಅನ್ನೋದು ಅದು ಜಿಲ್ಲಾ ಮಂತ್ರಿಗಳು ಸರಿ ವಿಚಾರ ಮಾಡಲಿ. 2 ತಿಂಗಳಾಯ್ತು, ಯಾಕೆ ಮಾಡಿಲ್ಲ? ನಾನು ಅದು ಉದಯಪುರಕ್ಕೆ ನಿನ್ನೆ 7 ಲಕ್ಷ ದುಡ್ಡನ್ನು ನಮ್ಮ SDMC ದುಡ್ಡಲ್ಲಿ ಚೆಕ್ ಸೈನ್ ಹಾಕಿ ಬಂದಿದ್ದೀನಿ ನಿನ್ನೆ, CDC ದುಡ್ಡಲ್ಲಿ 7 ಲಕ್ಷ. ಇನ್ನೇನು ಹೇಳಪ್ಪ, ಇನ್ನು ಇದು ಉದಾಹರಣೆ ಸಾಕಲ್ವಾ? 2 ತಿಂಗಳಾಯ್ತಲ್ಲಣ್ಣ, ಈಗ ಮನೆ ಬಿದ್ದೋಯ್ತೆ. ನೆರೆ ಸಂತ್ರಸ್ತರಲ್ವೇನಪ್ಪ? ಈ ಸರ್ಕಾರನೇ ನೆರೆ ಸಂತ್ರಸ್ತರಿಗೆ ನೆರೆ ಸಂತ್ರಸ್ತರ ಯೋಜನೆಯಲ್ಲಿ ಬಿಡುಗಡೆಯಾಗಬೇಕಾದ ಅನುದಾನ ನೆರೆ ಸಂತ್ರಸ್ತ ಒಂದು ತೋರಿಸಿ ಅಂದ್ರಲ್ಲಪ್ಪ, 2 ಹೋಬ್ಳಿದು ಬರೀ ನಾನು ಒಳ ಹೆಸರುದು ಆಮೇಲೆ ಕೊಡ್ತೀನಿ. ದುದ್ದ ಶಾಂತಿಗ್ರಾಮ 2 ಹೋಬ್ಳಿದು ರಿವ್ಯೂ ಮಾಡಿದ್ದೀನಿ. ಸುಮಾರು 23,40,000 ರೂಪಾಯಿ ದುದ್ದ ಹೋಬ್ಳಿದು, ಹೊಳೆನರಸೀಪುರದ್ದು 36 ಲಕ್ಷ.